ನಮಸ್ಕಾರ, Prajarajya Kannada News ಗೆ ಸ್ವಾಗತ.
ತಿರುಗಿ ಮುರುಗಿ ಹೇಳಕತ್ತೀನಿ, ಜೋರಾದ ಚಪ್ಪಾಳೆ, ಜೋರಾದ ಚಪ್ಪಾಳೆ. ಯಾಕೆ ಬಿಡ್ಬೇಕು? ಸೋಮ ಹತ್ತು ರೂಪಾಯಿ ಕೊಡು ಬಿಡ್ತೀವಿ ಅಂತ ಅಂದಿಲ್ಲ. ನಾವೆಲ್ಲ ಸಣ್ಣಾಗಿರ್ದಾಗ ಸಾಲ್ಯಾಗ ಬಿಡ್ತಿದ್ವು. ಒಂದ್ ಹಾಡ ಅಂದ್ರೆ ಚಪ್ಪಾಳೆ ಬಿಡ್ತಿದ್ವು, ಆ ಮಾಸ್ತರ್ ಹೊರಣ ಬಡದ್ರೆ ಚಪ್ಪಾಳೆ ಬಿಡ್ತಿದ್ವು, ನನ್ನ ಮಾಸ್ತರ್ ಬಡದ್ರು ಚಪ್ಪಾಳೆ ಬಿಡ್ತಿದ್ವು. ಅವಾಗ ಅದೊಂದು ಅದು ಚಪ್ಪಾಳೆ ಯಾವಾಗ ಬರ್ತೈತಿ? ಮಾತು ಮನುಷ್ಯಗೆ ಹೋಗಿ ತಗಲಿದಾಗ ಚಪ್ಪಾಳೆ ಹೊರಗೆ ಬರ್ತೈತಿ. ನೀ ತಿರುಗಿ ಮುರುಗಿ ಚಪ್ಪಾಳೆ ಬೇಡ್ರಿ, ಚಪ್ಪಾಳೆ ಬೇಡ್ರಿ, ಚಪ್ಪಾಳೆ ಬೇಡ್ರಿ, ಆ ಮಕ್ಕಳು ಮಾತಾಡುವ ನಾಯಕ ಬಿಡ್ಲಿಕ್ಕೆ ಹೇಳ್ತಾರ. ಸುಭಾಷ್ ಜೋಶಿ ಮಾತಾಡೋ ಮುಂದ, ರಮೇಶ್ ಕತ್ತಿ ಮಾತಾಡೋ ಮುಂದ ಅವ್ರ ಮಕ್ಕಳು ಹೊರಗೆ ಬಿಡಿದ್ರೆ ನಾಯಕ ಬಿಡ್ಬೇಕು. ಬೇಕಾದ್ರೆ ಶಂಬರ್ ಶಂಬರ್ ಇಸ್ಕೊಂಡು ಚೈತಕ ಬಿಟ್ಟು ಅವ್ರ ಮೈ ಮುಂದೆ ಕೂತಂತಾರು. ಅಂದ್ರೆ ಚಪ್ಪಾಳೆ ಅಂದ್ರೆ ಹೆಂಗ, ಯಾವ ಮನು ಯಾವ ಒಂದು ವಿಷಯ ನಮ್ಮ ಹೃದಯನ್ನ ಮೆಚ್ಕೊಳ್ಳುತ್ತೋ, ನಮ್ಮ ಹೃದಯನ್ನ ಗೆಲ್ಲುತ್ತೋ, ತಂತಾನ ಚಪ್ಪಾಳೆ ಬರ್ತಾರೆ. ನಿಮ್ಮ ಕೈಯಾಗ ಚಪ್ಪಾಳೆ ಬೇಡ್ರಿ, ಚಪ್ಪಾಳೆ ಬೇಡ್ರಿ. ವಿಶೇಷವಾಗಿ ಈಗೇನು ಈಗ ಹದಿಮೂರು ಕೋಟಿ ಅರವತ್ತೇಳು ಲಕ್ಷ ಇಲ್ಲಿ ಬಾ, ನನ್ನ ಮಗಳಿಗೆ ತೆರಿ ಇಲ್ಲಿ ಬಾ, ಹದಿಮೂರು ಅರವತ್ತೇಳು ಸೂಟ್ ಅನ್ನಿ ಅವನ ಚಪ್ಪಾಳೆ ಅಂತ ಬಿಡಿ ಅಂತ ಹೋಗ್ತೈತಿ. ಅಂದ್ರ ಕಿತ್ತಿರ್ತಾರೆ ಈ ಕಡೆ. ಯಾಕೆ ಬಿಡಬೇಕು ಅವ್ರು ನಮ್ಮ ಸಲುವಾಗಿ? ವಿಶೇಷವಾಗಿ ಇವತ್ತಿನ ದಿವಸ ಏ ಅಲ್ಲಿ ಕುರ್ಚಿ ಮುರಿದಿ ನಾ ಬಾ ಮಲ್ಲ ಬಾ, ನೀನು ಕಾಂಗ್ರೆಸ್ ಮುಖಂಡದಿ ಬಾ. ವಿಶೇಷವಾಗಿ ನಾನು ಇವತ್ತಿನ ಈ ಶುಭ ಸಂದರ್ಭದಲ್ಲಿ ಈ ಸಂಸ್ಥೆಯನ್ನ ಕಟ್ಟಿ ಬೆಳೆಸಿದಂತ ಹಿರಿಯರನ್ನ ನಾವು ಸ್ಮರಿಸ್ಬೇಕಾಗ್ತದೆ. ಆ ಹಿರಿಯರನ್ನ ನಾವು ಸ್ಮರಿಸೇ ಹೋದ್ರೆ ಎಲ್ಲೋ ನಾವು ತಪ್ಪು ಮಾಡಿದಂಗೆ ಆಗ್ತದೆ. ಯಾಕಂದ್ರೆ ಯಾರು ಈ ಗಿಡ ಹಚ್ಚಿದರು, ಹತ್ತೊಂಬತ್ ನೂರ ಹದಿನಾರನೇ ಇಸ್ವಿಯಾಗಿ ಈ ಗಿಡ ಹಚ್ಚಿದರು, ಯಾರು ಪುಣ್ಯಾತ್ಮರು ಹಚ್ಚಿದರು, ಯಾವ ದೃಷ್ಟಿ ಇಟ್ಕೊಂಡು ಹಚ್ಚಿದರು ನನಗೆ ಗೊತ್ತಿಲ್ಲ. ಆದ್ರೆ ಯಮಕನಮರಡಿ ಮತ್ತು ಗುಡುಗನಟ್ಟಿ ರೈತರ ಉದ್ಧಾರ ಆಗಲಿ ಅಂತ ಹಚ್ಚಿದಂತ ಎಲ್ಲಾ ಮಣಿತಾನಗಳಿಗೆ ನಾನು ಇವತ್ತಿನ ದಿವಸ ಶಿರಸಾಷ್ಟಾಂಗವಾಗಿರ್ತಕ್ಕಂಥ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೀನಿ. ತುಂಬ ಹೃದಯದಿಂದ ಅವರನ್ನ ಕೃತಜ್ಞತಾ ಭಾವದಿಂದ ಅವರನ್ನು ಸ್ಮರಿಸ್ತೇನೆ. ಯಾಕಂದ್ರೆ ಅವ್ರು ಗಿಡ ಹಚ್ಚಿದ್ರು, ಆ ಗಿಡ ಹಚ್ಚಿದ್ರು ಅನ್ನೋದಕ್ಕೆ ಇವತ್ತಿನ ದಿವಸ ಅದ್ರ ನೆಳ್ಳ ಅವ್ರು ತಗೊಳ್ಳಿಲ್ಲ. ಒಂದು ಗಿಡ ಹಚ್ಚಬೇಕಾದ್ರೆ ಸರ್ಸನ ಹಚ್ಚಿದ ಒಂದು ಹತ್ತು ಹನ್ನೆರಡು ವರ್ಷ ತಕ ಅದ್ರ ನೆರಳು ಆಗುದಿಲ್ಲ, ಹತ್ತು ಹದಿನೈದು ವರ್ಷ ತಕ ನೆರಳು ಆಗುದಿಲ್ಲ. ಹಚ್ಚಿದ ಹತ್ರ ಎಷ್ಟು ಮಂದಿ ನೆಳ ತಗೊಂಡ್ರು, ಎಷ್ಟು ಮಂದಿ ನೆಳ ತಗೊಂಡಿಲ್ಲ ಗೊತ್ತಿಲ್ಲ. ಆದ್ರೆ ಇಲ್ಲೇನು ಹದಿಮೂರು ನೂರ ಐವತ್ತು ಜನ ನಾವು ಇದೀವು, ನಾವು ಮಾತ್ರ ಆ ಗಿಡದ ನೆರಳ ತಗೊಂಡಿದೀವು. ಆ ಗಿಡದ ನೆರಳ ತಗೊಂಡಿದೀವು. ಈಗ ಹದಿಮೂರು ಕೋಟಿ ಅರವತ್ತೇಳು ಲಕ್ಷ ರೂಪಾಯಿ ಬಡ್ಡಿಲ್ದ ರೊಕ್ಕ ಬಂದು ಮೂರಾಗ ಬಿದ್ದೈತಿ.
ನೋಡಿ ಹೆಂಗ್ ಚಪ್ಪಾಳೆ ಬಂದು ಯಾವ ಹೇಳ್ಬೇಕಲ್ಲಿ ತಾನೇ ಬರ್ತದೆ ಚಪ್ಪಾಳೆ. ಆಗತ್ತಲ್ಲ, ಒಂಬತ್ತು ಕೋಟಿ ಎಂಬತ್ತು ಲಕ್ಷ ನಿಮ್ಮ ಊರಾಗ ಮನ್ನಾ ಆಗೈತೆ ಅನ್ನೋದು ಸಹಿತ ಇದೇ ಸಂದರ್ಭ ಹೇಳಿಕೆ ಇಚ್ಛೆ ಪಡಕ್ಕೆ ಹತ್ತು ಮಂದಿ ಚಪ್ಪಾಳೆ. ವಿಷಯ ರೈತರಿಗೆ ಯಾಕೆ ಮಾಡ್ಬೇಕು? ದೇಶಕ್ಕೆ ಅನ್ನ ಹಾಕ, ದೇಶಕ್ಕೆ ಅನ್ನ ಹಾಕುವಂತ ಒಬ್ಬ ರೈತ ನಾ ಇವತ್ತು ನಾನು ಶ್ರಮ ಪಡ್ತಿರ್ತಕ್ಕಂಥ ನಮ್ಮ ದೇಶದ ಯೋಧ. ಇವರಿಬ್ಬರನ್ನ ನಾವು ಇವತ್ತು ದಿವಸ ಸುಖವಾಗಿಡೋದು ನಮ್ಮ ಜವಾಬ್ದಾರಿ ಅನ್ನುವಂಥ ಮಾತನ್ನು ಇವತ್ತು ದಿವಸ ಪ್ರತಿಯೊಬ್ಬರಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ನಾವು ರೈತರು, ರಮೇಶ್ ಐತಿ ಹತ್ತು ಎಕರೆ ಐತಿ, ಇನ್ನೊಬ್ರು ಐದು ಎಕರೆ, ಇನ್ನೊಬ್ರು ಎರಡು ಎಕರೆ, ಇನ್ನೊಂದು ನಮ್ಮ ಮನಿ ಪುರ್ತಕ್ಕೆ ನಾವು ಬೆಳ್ಕೊಂಡು ಬಿಟ್ಟಿವಿ. ಮುಂದೆ ದೇಶದ ಗತಿ ಹಂಗ ಸರ್ಕಾರ ಇದ್ರು ವಿಚಾರ ಮಾಡ್ಬೇಕು. ನನಗೆ ಎಷ್ಟು ಬೇಕು ಬಾ, ನನಗೆ ಎಷ್ಟು ಬೇಕಂತ ನಾನು ಹೊಲದಾಗ ಬೆಳೆದು ನನ್ನ ಹೆಂಡತಿ ಮಕ್ಕಳ ಮೊಮ್ಮಕ್ಕಳ ಮರಿಮಕ್ಕಳ ಅಂತ ಆರಾಮಿದ್ರೆ ದೇಶ ಹಾಕಾವ. ಅದಕ್ಕೆ ಸರ್ಕಾರ ಇವತ್ತು ದಿವಸ ವಿಶೇಷವಾಗಿರ್ತಕ್ಕಂಥ ಯೋಜನೆ ತರುವ ಮುಖಾಂತರ ಸ್ವತಂತ್ರ ಸಿಕ್ಕಿ ಎಪ್ಪತ್ತೈದು ವರ್ಷ ಮತ್ತು ವಿಶೇಷವಾಗಿ ಇವತ್ತು ಲೋಕಸಭೆ ಸದಸ್ಯರ ಜೊತೆಗೆ ಈ ವೇದಿಕೆಯನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟೆ. ಹಿಂದೆ ಸುಭಾಷ್ ಜೋಶಿ ಅವರು ಹೇಳಿದ್ರು, ಬಹಳ ಸಣ್ಣ ಸೊಸೈಟಿ ದೊಡ್ಡದಾಗಿರ್ಕಿಲ್ಲ. ಅವಾಗ ತುಬ್ಚಾಗಳ, ಕುಲಕರ್ಣ್ಯಾರ, ದುಗ್ಗಣ್ಣಗಳ ಇವರೇ ಇದ್ರು ಡೈರೆಕ್ಟರ್. ಅವ್ರಂದ್ರೆ ಯಾವ ಬದಕ್ ಸಾಮಾನು ಸಾಲ ಹೋಗ್ತಿದ್ಲ ಅವ್ನ ಗಟ್ಟೆ ಸಾಲ ಮಂಜೂರಿ. ನೀವು ಹಲಗಡಿಗೆ ಮಾಡಿ ಎಲ್ಲ ಮಾಹಿತಿ ನಾವು ನಮ್ಮ ಅಮ್ಮನು ತುಬ್ಚಿ ಮರೆ ಮಮ್ಮ ಇಲ್ಲಿ ಮಹೇಶ್ ಮಹೇಶ್ ತುಬ್ಚಿ ಹಾ ಇದೆ ತುಬ್ಚಾಗಳ, ದುಗ್ಗಾಣಿ, ಕುಲಕರ್ಣಿ, ದೇಶಪಾಂಡೆ, ಜೋಶಿ ಇವತ್ತೊಂದು ಹತ್ತು ಹದಿನೈದು ಮನೆಗಳು ಇದ್ವಿ. ಅವ್ರ ಅಂಗಡಿಯಾಗ ಯಾವ ಕಿರಾಣಿ ಸಾಮಾನು ಅರಿವಿ ಒಯ್ತಾವೋ ಅವ್ರಿಗಟ್ಟ ಸಾಲ ಬರುದು. ಅವನು ಶಂಬರ್ ಎಕರೆ ಜಮೀನಿನ ಸಾಲ ಬರೋ ಮೊದಲ ನನ್ನಲ್ಲಿ ಖಾತೆ ಇಲ್ಲಂತ ಖಾತೆ ಬರ್ತಾವೆ ನಿನಗೂ ಮಂಜೂರ. ಅಂದ್ರೆ ವಿಶೇಷವಾಗಿರ್ತಕ್ಕಂಥ ಪದ್ಧತಿ ಯಾವಾಗಿತ್ತು. ಆದ್ರೆ ಇವತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಭಾರತ ದೇಶದಲ್ಲಿ ಭಾರತ ದೇಶದಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಯಡಿಯೂರಪ್ಪನವರು ವಾಷಿಂಗ್ ಮಷೀನ್ ಎಂಟು ರೂಪಾಯಿ ಬಡ್ಡಿ, ಮಾರುತಿ ಕಾರ್ ಏಳು ರೂಪಾಯಿ ಬಡ್ಡಿ, ಫ್ರಿಡ್ಜ್ ಆರು ರೂಪಾಯಿ ಬಡ್ಡಿ. ಅಂದ್ರೆ ಚೈನಿ ಮಾಡುವ ವಸ್ತು ಎಲ್ಲ ಕಡಿಮೆ ಬಡ್ಡಿ. ಆದ್ರೆ ರೈತರು ಹನ್ನೆರಡು ತಿಂಗಳ ತಮ್ಮ ಮನ್ಯಾಗಿನ ಅವರ ರೈತ, ರೈತರ ಮಕ್ಕಳು, ಸ್ವಸ್ಥರು, ಮೊಮ್ಮಕ್ಕಳು, ಮರಿಮಕ್ಕಳು ಕರ್ಕೊಂಡು ಹನ್ನೆರಡು ತಿಂಗಳು ಚಳಿಗಾಲ, ಮಳೆಗಾಲ, ಬೇಸಿಗೆ ಅನ್ನೋದು ಹೊಲದಾಗ ತನ್ನ ಕುಟುಂಬ ಕರ್ಕೊಂಡು ದೇಶಕ್ಕೆ ಅನ್ನುವಂತ ಅನ್ನ ಹಾಕುವಂತ ರೈತನ ಸಾಲಿನ ಬಡ್ಡಿ ಹದಿನಾಲ್ಕು ರೂಪಾಯಿ ಅವಾಗಿತ್ತು. ಇದನ್ನು ಮನಗಾಡಿರ್ತಕ್ಕಂಥ ಯಡಿಯೂರಪ್ಪನವರು ಚೈನಿ ವಸ್ತುಗಳು ಕಡಿಮೆ ಕೊಡಕತ್ತಾರು, ರೈತರು ದುಡಿದ ದೇಶಕ್ಕೆ ಅನ್ನ ಹಾಕೊಂಡ ಜನರಿಗೆ ಹದಿನಾಲ್ಕು ರೂಪಾಯಿ ಮಾಡಿದ್ದಾರೆ ಅನ್ನೋದನ್ನು ಗಮನಕೊಂಡು ಇಟ್ಕೊಂಡು ಮೊದಲು ಆರು ರೂಪಾಯಿ ಮಾಡಿದ್ರು, ಆಮೇಲೆ ಮೂರು ರೂಪಾಯಿ ಮಾಡಿದ್ರು, ಆಮೇಲೆ ಶೂನ್ಯ ಬಡ್ಡಿ ದರದ ಸಾಲವನ್ನು ರೈತರಿಗೆ ಕೊಡುವಂತ ದೇಶದ ಯಾವ್ದಾದ್ರು ಒಂದು ಸರ್ಕಾರ ಇದ್ರೆ ಅದು ಕೇವಲ ಕರ್ನಾಟಕ ಘನ ಸರ್ಕಾರ ಅನ್ನೋದನ್ನ ಲಕ್ಷದಾಗಿಡ್ರಿ. ಮತ್ತೆಲ್ಲ ನಿಮ್ ಪೌಡರ್ ಮಹಾರಾಷ್ಟ್ರದಾಗ ಅಲ್ಲಿ ಅರ್ಜಿ ಕೊಡ್ಬೇಕಾರ ಸಿಗತೈತಿ ನೋಡ್ರಿ. ಬಾರಾ ಟಕ್ಕೆ, ಚೌದಾ ಟಕ್ಕೆ, ಸೋಳಾ ಟಕ್ಕೆ ಅಂದ್ರೆ ಟೊಪ್ಪಿಗೆ ಬಿಟ್ಟು ಓಡಿ ಬರ್ತೀರಿ ಈ ಕಡೆ. ಅಂದ್ರೆ ನಿಜವಾಗಿ ರೈತರ ಮನೆಗೆ ಹೋಗಿ ದುಡ್ಡು ಮುಟ್ಲಿ ಅನ್ನುವಂತಹ ಭಾವನೆ ಇಟ್ಕೊಂಡು ದಿವಸ ದೇಶಕ್ಕೆ ಅನ್ನ ಹಾಕುವಂತ ರೈತರಿಗೆ ಶೂನ್ಯ ಬಡ್ಡಿ ದರದ ಸಾಲವನ್ನು ಕೊಟ್ಟಂತ ಶ್ರೇಯಸ್ಸು ಇವತ್ತು ಭಾರತೀಯ ಜನತಾ ಪಕ್ಷದ ಸರ್ಕಾರಕ್ಕೆ, ಯಡಿಯೂರಪ್ಪನವರಿಗೆ ಸಲ್ತದ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಿ. ಈ ಸಂಸ್ಥೆ ಉತ್ತರೋತ್ತರವಾಗಿ ಬೆಳೆದಲ್ಲ, ಬೆಳಿಲಿಕ್ಕೆ ಆಡಳಿತ ಮಂಡಳಿ ಹಾಗೂ ಸದಸ್ಯರು, ಇದು ಟೀಮ್ ವರ್ಕ್. ಇದು ಕೇವಲ ರಮೇಶ್ ಕತ್ತಿ ನೆಪ ಮಾತ್ರ. ಇದೇ ಏನೇನೋ ಹೇಳಿದ ಜೋಶಿ ಹೊಗಳಿ ಹೊಗಳಿ ಹೊನ್ನ ಶೂಲಿಕ್ಕರಿಸಿದರಯ್ಯ ಕೂಡಲ ಸಂಗಮ ದೇವ ಅಂತ. ಮತ್ತೆ ಕಾರ್ಯಕ್ರಮ ಇದೆ ಅನ್ನೋ ಗೊತ್ತಿಲ್ಲ. ಎಲ್ಲಿ ಹೊಗಳ್ತಾರೋ ಅಲ್ಲಿ ಮುಂದೆ ಮತ್ತೆ ಏನು ಯೋಚನೆ ಇಟ್ಟಿರ್ತಾರೆ. ಅದಕ್ಕಾದ್ರೂ ಯಮಕನ ಮಾಡಿ ಎತ್ತಿದ ಕೈ.